ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ನೋಡೋಣ. ಸೊ ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಓಕೆ, ನಮ್ಮ ಇಂಡಿಯನ್ ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಪಾಸಿಟಿವ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇವಾಗ ಬೈಯಿಂಗ್ ಸೈಡ್ನ ಯಾವ ತರ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂದ್ರೆ, ಪ್ರೈಸ್ ಏನಾಗುತ್ತೆ ಅಂದ್ರೆ ಸ್ವಲ್ಪ ಮೇಲ್ಗಡೆ ಹೋಗಿ ಎನಿ ಟೈಮ್ ಏನಾಗುತ್ತೆ, ಕೆಳಗಡೆ ಬಂದು ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಪ್ರೈಸ್ ಏನಾಗುತ್ತೆ, ಲಿಕ್ವಿಡಿಟಿ ಏರಿಯಾದಿಂದ ಬೌನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಇಲ್ಲಿಂದ ಏನಾದ್ರೂ ಬೌನ್ಸ್ ಆಯ್ತಂದ್ರೆ ಇಲ್ಲಿಂದ ನಾವ್ ಏನ್ ಮಾಡ್ಬೋದಂದ್ರೆ ಒಂದು ಬುಲಿಶ್ ಕ್ಯಾಂಡಲ್ ನ ಕ್ರಿಯೇಟ್ ಆಗಬೇಕಾಗುತ್ತೆ. ಈ ತರ ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗಿ ಅಗೇನ್ ಪ್ರೈಸ್ ಪುಲ್ ಬ್ಯಾಕ್ ಹೋಗುತ್ತೆ. ಈ ತರ ಪುಲ್ ಬ್ಯಾಕ್ ಹೋಗಿ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಪ್ರೈಸ್ ಈ ತರ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗುತ್ತೆ. ಎಲ್ಲಿವರೆಗೆ ಹೋಗುತ್ತೆ ಅಂದ್ರೆ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ ಅಂತೇಳಿ ಕರಿತೀವಿ. ಅದು ಲೆವೆಲ್ ಬಂದ್ಬಿಟ್ಟು ಎಷ್ಟಂದ್ರೆ fifty five thousand three hundred ವರೆಗೂ ಹೋಗುವಂತ ಚಾನ್ಸಸ್ ಇರುತ್ತೆ, ಓಕೆನಾ? ಇದು ಬೈಯಿಂಗ್ ಸೈಡ್ ಅನ್ನ ಟ್ರೇಡ್ ಸೆಟಪ್ ಮಾಡ್ಕೋಬೇಕಾಗುತ್ತೆ ಈ ತರ. ಓಕೆ, ಸೊ ಅದೇ ತರ ಪ್ರೈಸ್ ಏನಾದ್ರು ಪ್ರೈಸ್ ಏನಾದ್ರೂ ಹ್ಯೂಜ್ ಗ್ಯಾಪ್ ಅಪ್ ಏನಾದ್ರೂ ಮಾಡ್ಕೊಂಡ್ರೆ, ಓಕೆನಾ, ಈ ತರ ಹ್ಯೂಜ್ ಗ್ಯಾಪ್ ಅಪ್ ಮಾಡ್ಕೊಂಡು ಹಿಂಗ್ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗುತ್ತೆ. ಓಕೆ, ಸೊ ಇಲ್ಲಿ ಏನ್ ನೋಡ್ಬೇಕಂದ್ರೆ activity zonal activity zone rejection activity institutional activity ಈ ತರ ಒಂದು ಸ್ಟ್ರಾಂಗ್ ಆಗಿ ಬುಲಿಶ್ ಕ್ಯಾಂಡಲ್ ಬಂದು ಏನಾಗುತ್ತೆ ಅಂದ್ರೆ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ನ ಕ್ರಿಯೇಟ್ ಮಾಡ್ಕೋತಾರೆ ಸ್ಟ್ರಾಂಗ್ ಆಗಿ, ಓಕೆನಾ? ಈ ತರ ಕ್ಯಾಂಡಲ್ ನ ಕ್ರಿಯೇಟ್ ಮಾಡ್ಕೊಂಡು ಎನಿ ಟೈಮ್ ಏನಾಗುತ್ತೆ, ರಿಜೆಕ್ಷನ್ ಆಗಿ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಈ ತರ ನಾವು ಟ್ರೇಡ್ ಅನ್ನ ಸೆಟಪ್ ಮಾಡ್ಕೋಬೇಕಾಗತ್ತೆ. ಈ ತರ trade selling side trade setup ಮಾಡ್ಕೊಂಡ್ರೆ ಟಾರ್ಗೆಟ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಲಿಕ್ವಿಡಿಟಿ ಝೋನ್ ವರೆಗೂ ಇರುತ್ತೆ. ಓಕೆ, ಸೊ ಲಿಕ್ವಿಡಿಟಿ ಝೋನ್ ವರೆಗೂ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಸೊ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡೋದನ್ನ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಾ. ಒಂದೇ ಸ್ಟ್ರಾಟಜಿನ ಫಾಲೋ ಮಾಡಿ. ಸೊ ಯಾಕಂದ್ರೆ ಒಂದೇ ಸ್ಟ್ರಾಟಜಿ ಫಾಲೋ ಮಾಡಿದ ಮಾಡೋದ್ರಿಂದ ಏನಾಗುತ್ತೆ, ಪ್ರಾಫಿಟೇಬಲ್ ಇನ್ಕ್ರೀಸ್ ಆಗುತ್ತೆ, ಓಕೆನಾ? ಸೊ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಫಾಲೋ ಮಾಡಿ. ಇನ್ನು ಡೆಪ್ತ್ ಮಾರ್ಕೆಟ್ ನಲ್ಲಿ ಸ್ಟಾಪ್ ಲಾಸ್ ಹಂಟಿಂಗ್ ಅಂತ ಹೇಳಿ ಇರುತ್ತೆ, ಓಕೆನಾ? ಸ್ಟಾಪ್ ಲಾಸ್ ಹಂಟಿಂಗ್ ಯಾವ ಲೆವೆಲ್ ಅಲ್ಲಿ ಆಗುತ್ತೆ, ಡೆಪ್ತ್ ಆಗಿ ಡೇಟಾ ಬೇಕಂದ್ರೆ ಸೊ ನೀವು ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಡೇಟಾನ ತಿಳಿಸ್ಕೊಡ್ತೀವಿ. Thank you so much, ಧನ್ಯವಾದ.